ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಚಿಕ್ಕಮಗಳೂರಿನ ಎಂಇಎಸ್ ಕಾಲೇಜಿನಲ್ಲಿ ಅಯ್ಯಪ್ಪ ಮಾಲೆ ಧರಿಸಿದ್ದ ಇಬ್ಬರು ವಿದ್ಯಾರ್ಥಿಗಳನ್ನು ಹೊರಕ್ಕೆ ಹಾಕಿದ ಘಟನೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಸ್ಥಳಕ್ಕೆ ಹಿಂದೂಪರ ಸಂಘಟನೆಗಳ ಮುಖಂಡರು ಆಗಮಿಸಿ ಆಡಳಿತ ಮಂಡಳಿಗೆ ತರಾಟೆಗೆ ತೆಗೆದುಕೊಂಡ ಪರಿಣಾಮ ಪರಿಸ್ಥಿತಿ ಉದ್ವಿಗ್ನಗೊಂಡಿತು. ಬಳಿಕ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನು ತರಗತಿಗೆ ಸೇರಿಸಲು ಒಪ್ಪಿಕೊಂಡಿದೆ.
ಅಯ್ಯಪ್ಪ ಮಾಲೆ ಧರಿಸಿ ಕಾಲೇಜಿಗೆ ಬಂದಿದ್ದ ಇಬ್ಬರು ವಿದ್ಯಾರ್ಥಿಗಳನ್ನ ಆಡಳಿತ ಮಂಡಳಿ ಯೂನಿಫಾರ್ಮಿಟಿ ಕಾರಣ ಹೇಳಿ ಹೊರಗೆ ನಿಲ್ಲಿಸಿತು.
ಹಾಕಂಗಿಲ್ವಂತೆ ಅಯ್ಯಪ್ಪ ಸ್ವಾಮಿಗಳದ್ದು ಯಾವ ಥರ ಮಾಲೆನ ಹಾಕಂಗಿಲ್ವಂತೆ. ಹಿಂಗೆಲ್ಲ ಆದರೆ ನಾವು ಏನು ಮಾಡೋದು? ಕಾಲೇಜಲ್ಲಿ ಪ್ರಿನ್ಸಿಪಲ್ ಕಾಲೇಜಿಗೆ ಬರೋದಾದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ಬರಪ್ಪ ಬಿಡಿ, ಏನೂ ಹಾಕಂಗಿಲ್ಲ, ಮಣಿಕಂಠ ಏನೇನು ಹಾಕಂಗಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ ಈಗ ಬಂದೀನಿ.
ಎಷ್ಟು ಜನ ಮಾಲೆ ಹಾಕಿದ್ರು, ಎಷ್ಟು ಜನ ಮಾಲೆ?
ಮಾಲೆ ಈಗ ನಾವು ಸದ್ಯಕ್ಕೆ ಮೂರು ಜನ ಹಾಕಿದ್ದೀವಿ ಸರ್.
ಹ್ಮ್. ಏನ್ ಹೇಳಿದ್ರು ಹಾಕೊಂಡ್
ಅಂದ್ರೆ ಇವತ್ತೇ ಫಸ್ಟ್ ಬಾರಿ ಹೇಳಿದ್ದೆ ಹಿಂಗೆ?
ಹಾಕೊ ಬಂದಿದ್ದೆ. ಇವರು ಬನ್ನಿ, ಇಲ್ಲ ಮಾಲೆ ಹಾಕೊಂಡೆಲ್ಲ ಬರಂಗಿಲ್ಲ ನೀವು ಕಾಲೇಜಿಗೆ, ಮಾಲೆ ಬ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ಅಟೆಂಡೆನ್ಸ್ ಅದು ನಿಮಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ ನಿಮ್ಮ ಇಷ್ಟ. ಕಾಲೇಜಿಂದ ಹೊರಗೆ ಹಾಕಿ ಕಳ್ಸಿದ್ರು.
ಇವತ್ತು ಫಸ್ಟ್.
ಹಾಂ, ಇವತ್ತೇ ಫಸ್ಟ್ ಕಾಲೇಜಿಂದ ನಮಗೆ ಡೈರೆಕ್ಟ್ ಹೊರಗೆ ಕಳಿಸಿದ್ರು, ಏನೂ ಮಾತಾಡಲಿಲ್ಲ, ಹೊರಗೆ ಹೋಗಿ ಅಂತ ಹೇಳಿ ಹೊರಗೆ ಕಳಿಸಿದ್ರು.
ಅಂದ್ರೆ ಕಳೆದ ವರ್ಷ ಎಲ್ಲ ಹಾಕೋ ಬರ್ತಾ ಇದ್ರ?
ಅದು ಗೊತ್ತಿಲ್ಲ ಸರ್, ನಾವು ಫಸ್ಟ್ ವರ್ಷ.
ಹೆಸರು?
ಹೆಸರು ವಿಶ್ವಾಸ್.
ಬಳಿಕ ಭಜರಂಗದಳ ಹಾಗೂ ಬಿಜೆಪಿ ಕಾರ್ಯಕರ್ತರು ಸ್ಥಳಕ್ಕಾಗಮಿಸಿ ಆಡಳಿತ ಮಂಡಳಿಯವರನ್ನ ಪ್ರಶ್ನೆ ಮಾಡಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಮಾತಿನ ಚಕಮಕಿ ನಡೆದಿದೆ. ಬುರ್ಖಾ ಧರಿಸಿ ಬರುತ್ತಾರೆ, ಅವರಿಗೆ ಯೂನಿಫಾರ್ಮಿಟಿ ಕೇಳ್ತೀರಾ ಅಂತ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಂತೆ ವಾಗ್ವಾದ ಹೆಚ್ಚಾಗಿದೆ. ಈ ವರ್ಷದಿಂದ ಮಾಲೆ ಹಾಕಿ ಬರಬಾರದು ಎಂಬ ಆದೇಶವಿದೆ ಅಂತ ಆಡಳಿತ ಮಂಡಳಿ ಹೇಳಿದ್ರೂ ಅದು ಸರ್ಕಾರದ ಆದೇಶವಲ್ಲ, ಕಾಲೇಜಿನ ನಿಯಮ ಎಂದು ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪರಿಸ್ಥಿತಿ ಹದಗೆಡುವ ಸೂಚನೆ ಕಂಡ ನಂತರ ವಿದ್ಯಾರ್ಥಿಗಳನ್ನ ತರಗತಿಯಲ್ಲಿ ಕೂರಿಸಲು ಕಾಲೇಜು ಆಡಳಿತ ಮಂಡಳಿ ಅಂತಿಮವಾಗಿ ಒಪ್ಪಿಕೊಂಡಿತು.
ತಕ್ಕದ್ದು ಆಡಳಿತ ಮಂಡಳಿ ಮತ್ತು ಸಿಡಿ ಸಿಡಿಸಿ ಸಮವಸ್ತ್ರವನ್ನು ನಿಗದಿಪಡಿಸದೇ ಇದ್ದಲ್ಲಿ ಸಮಾನತೆ ಮತ್ತು ಐಕ್ಯತೆ. ಒಂದು ನಿಮಿಷ. ಹಂಗಾರೆ ಅಲ್ಲಲ್ಲ, ಹಂಗಾರೆ ನಿಮ್ದು ಕಾಲೇಜ್ ಕಮಿಟಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆಗಳಿಗೆ ಕಾಲೇಜ್ ಒಳಗಡೆ ಎಂಟ್ರಿ ಇಲ್ಲ ಅಂತ ಡಿಸೈಡ್ ಮಾಡಿದೀರಾ?
ಸಮವಸ್ತ್ರ.
ಅಂದ್ರೆ ಯಾವುದೇ ಸರ್ ಇದ
ನನ್ ಪ್ರಶ್ನೆ ಉತ್ತರ ಕೊಡಿ.
ಅಲ್ಲ ಅಲ್ಲ,
ನೀವು ಮಾಡಿದೀರಾ?
ಅಲ್ಲ ಅಲ್ಲ, ನಾನು ಹೇಳ್ತೇನೆ
ಮಾಡಿದೀರಾ?
ಅಂದ್ರೆ ನೀವ್ ಹೇಳೋದಲ್ಲ, ನೀವು ಮಾಡಿದಿರಾ ಹೇಳ್ರಿ.
ಕೇಳಿ ಇಲ್ಲಿ.
ಒಂದೇ
ಅಲ್ಲ ಸರ್,
ನೀವ್ ಹೇಳ್ರದು ನಿಮ್
ಪ್ರಶ್ನೆ ಉತ್ತರ ಕೊಡ್ಬೇಕಷ್ಟೇ.
ಅಲ್ಲ ಅಲ್ಲ ಸರ್,
ಪ್ರಶ್ನೆ ಪ್ರಶ್ನೆಗೆ ಉತ್ತರ
ಹೌದು ಅಥವಾ ಇಲ್ಲ?
ಹಾ ಹಾ
ಮಾಡಿದ್ರೆ ಮಾಡಿಲ್ವಾ?
ಮಾಡಿಲ್ವಾ?
ಸರ್, ಇದು ಕಾಮನ್ ಆಗಿ ಯೂನಿಫಾರ್ಮ್ ಇರಬೇಕು, ಬೇರೆ ಯಾವುದೇ ಉಪಯೋಗಿಸುವ ಹಾಗಿಲ್ಲ ಅಂತ
ಹಾ, ಹೌದಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷಪ್ಪ.
ಆಡಳಿತ ಮಂಡಳಿಯಿಂದ ಆಡಳಿತ ಮಂಡಳಿಯಿಂದ ಆಗಿದೆ.
ಎಲ್ಲಿ ಮಾಲೆ ಹಾಕಿರೋ ಹುಡುಗರಲ್ಲಿ ಇದಾರೆ?
ಆಡಳಿತ ಹಾ
ಯೂನಿಫಾರ್ಮ್ ಅಲ್ಲಿ ಇದಾರಲ್ಲ, ಯೂನಿಫಾರ್ಮ್ ಅಲ್ಲಿ
ನೀವೆಲ್ಲ ಮಾಲೆ ಹಾಕಿರೋದು? ಒಂದ್ ನಿಮಿಷ, ಒಂದ್
ಹಾ
ಹೆಗಲ ಮೇಲೆ ಇದನ್ ಮಾತ್ರ ಹಾಕಿರೋದು, ಬುರ್ಕ ಹಾಕಿಲ್ವಾ ಹಾಗಾದ್ರೆ?
ನಿಮಿಷ, ಚೂರ್ ಸೈಡ್ ಬನ್ನಿ, ಚೂರ್. ಒಂದ್ ನಿಮಿಷ, ರಾಜಪ್ಪರೇ,
ಯಾರು ಅಕ್ಕ ಬಂದಿಲ್ವಾ?
ಇಲ್ಲ, ಹಾಕೊಳಂಗಿಲ್ಲ.
ರಾಜಪ್ಪರೇ, ರಾಜ ರಾಜಪ್ಪರೇ, ಒಂದ್ ನಿಮಿಷ,
ಯಾರು ಹಾಕಿಲ್ವಾ?
ನೋ ಸರ್, ಹಾಕೊಳಂಗಿಲ್ಲ ಸರ್.
ರಾಯಪುರ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಯೂನಿಫಾರ್ಮ್ ಯೂನಿಫಾರ್ಮ್ ತಾನೇ ಅದು,
ಏನ್ ಹೆಸರು ನಿಮ್ದು? ನಿಮ್ಮ ಹೆಸರೇನು?
ಗೋಪಾಲರಾವ್ ಇಲ್ಲೇ ಇರ್ಲಿ.
ಗೋಪಾಲ್ ಅವರೇ, ಇವ್ ಇದು ನಿಮ್ಮ ಯೂನಿಫಾರ್ಮ್ ಹೌದಾ ಅಲ್ವಾ? ಬನ್ನಿ
ಹೌದು
ಯೂನಿಫಾರ್ಮ್ ತಾನೇ.
ಮುಂದೆ, ಮುಂದೆ ಬನ್ನಿ.
ಸರ್, ಹೌದು ಹೌದು, ಯೂನಿಫಾರ್ಮ್
ಹಾ, ಇದ್ರಲ್ಲಿ ಏನ್
ಇದು ಯೂನಿಫಾರ್ಮ್ ಇದೆ ತಾನೆ?
ಯೂನಿಫಾರ್ಮ್.
ಮಿಸ್ಟೇಕ್ ಇದೆ?
ಏನ್ ತಪ್ಪು ಮಾಡ್ಯಾರ ಅವರು?
ಏನ್ ತಪ್ಪಾಗಿದೆ?
ನಂತರ ಪ್ರಿನ್ಸಿಪಾಲ್ ರೂಮ್ನಲ್ಲೇ ಸಂಘಟನೆಯ ಕಾರ್ಯಕರ್ತರು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಘೋಷಣೆ ಕೂಗಿದ್ರು.
ಜಿಲ್ಲೆಯ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಕ್ಷೇತ್ರದಿಂದ ಸತತ ಎರಡನೇ ಅವಧಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಮತದಾರ ಬಾಂಧವರಿಗೂ ಹೃದಯಾಂತರಾಳದ ಕೃತಜ್ಞತೆಗಳು. ಜಿಲ್ಲೆಯ ಸಮಸ್ತ ಹಾಲು ಉತ್ಪಾದಕರು, ಕಾರ್ಮಿಕ ಕೂಲಿಕಾರರ ಸಂಘದ ಪ್ರತಿನಿಧಿಗಳು ಹಾಗೂ ಫಾರ್ಮಿಂಗ್ ಸಹಕಾರಿ ಸಂಘಗಳ ಪ್ರತಿನಿಧಿಗಳಿಗೆ ಧನ್ಯವಾದಗಳು.